ಆತ್ಮೀಯ H sixteen Newsಗೆ ವೀಕ್ಷಕರೇ, ತಮ್ಮನ್ನು ಸ್ವಾಗತಿಸುತ್ತಾ ನಾನು ಯಮಾಯುಧ ಮಲ್ಲಪ್ಪ ಜೋತಾವ. ಈ ಸಲ ಒಂದು ಸ್ವಲ್ಪ ಸಾಹಿತ್ಯ ಸಮ್ಮೇಳನದ ಮೇಲೆ ಒಂದಿಷ್ಟು ಮಾತಾಡಬೇಕು ಅಂತ. ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನ ಒಂದು ದೊಡ್ಡ ಸುದ್ದಿ ಹೇಳ್ತಾ ಇದೆ, ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲ. ಬಾಡೂಟ ಯಾಕಿಲ್ಲ ಅಂತ ಮಂಡ್ಯ ಜನ ಕೇಳ್ತಾ ಇದ್ದಾರೆ. ಸರಿ, ಇರಬೇಕಲ್ಲ ಮಂಡ್ಯ ಮಂಡ್ಯದಲ್ಲೇ ವಿಶೇಷವಾಗಿ ಅಲ್ಲಿ ಒಕ್ಕಲಿಗ ಸಮುದಾಯದಲ್ಲೇ ಬಾಡೂಟ ಅಂದ್ರೆ ಅತಿ ಪ್ರಿಯ. ಅದರಲ್ಲೂ ರಾಜಕಾರಣಿಗಳಂತೂ ಸಾಮಾನ್ಯವಾಗಿ ರಾಜಕೀಯ ಸಂದರ್ಭದಲ್ಲೇ ಬಾಡೂಟವನ್ನು ಹಾಕಿಸುವಂಥ ಒಂದು ಪರಂಪರೆಯನ್ನು ಹಾಕಿಬಿಟ್ಟಿದ್ದಾರೆ ಅಲ್ಲಿ. ಅದು ನಮ್ಮ ಮಹೇಶ್ ಜೋಶಿ ಅವ್ರ ಮೇಲೆ ಒಂದು ಕಾಮೆಂಟ್ ಮಾಡಿದಾಗ ಮಾಡಿರ್ಬೋದು, ಮೋಸ್ಟ್ಲಿ ಅವ್ರು ಬಿ ಜೆ ಪಿಗರು ಅಥವಾ ಬ್ರಾಹ್ಮಣರು ಅಥವಾ ಮತ್ತೆ ಯಾವ ಕಾರಣಕ್ಕೂ ಒಂದಿಷ್ಟು ಟೀಕೆ ಮಾಡಿರ್ಬೋದು, ನಿಮ್ಮ ಮಾಂಸಾಹಾರಿಗಳು, ಅದೇನು ತಪ್ಪಿರಲ್ಲ. ಬಟ್ ಇಲ್ಲಿ ಮಹೇಶ್ ಜೋಶಿ ಅವ್ರಿಗಿಂತ ಮುಖ್ಯವಾಗಿ ಮುಖ್ಯವಾಗಿ ಕಾಣೋದೇನಪ್ಪ ಅಂತಂದ್ರೆ, ಸಾಹಿತ್ಯ ಸಮ್ಮೇಳನ ಅಂತ ದೊಡ್ಡ ಸಮ್ಮೇಳನದಲ್ಲ ಬಾಡೂಟವನ್ನು ಎಲ್ಲರಿಗೂ ಹಾಕ್ಲಿಕ್ಕೆ ಸಾಧ್ಯ ಅದನ ಎಲ್ಲ ಮಾಂಸಾಹಾರಿಗಳಿಗೆ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ. ಯಾಕಂದ್ರೆ ಏನಿಲ್ಲ, ಬರೀ ಅನ್ನ ಸಾರ ರೊಟ್ಟಿ ಒಂದೆರಡು ಸಾ ಇದು ಸಾಂಬಾರು ಒಂದು ಇಷ್ಟು ಹಾಕೋದಕ್ಕನ ನಾವು ಪ್ರತಿ ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಇಪ್ಪತ್ತೈದು ಕೋಟಿಗಳವರೆಗೆ ಖರ್ಚು ಮಾಡ್ತಾ ಇರ್ತೀವಿ. ಇನ್ನು ಬಾಡೂಟಿಗೆ ಎಲ್ಲಿ ತರೋದು, ಏನು ಖರ್ಚಾಗ್ಬೋದು, ಎಷ್ಟಾಗ್ಬೋದು? ಬಾಡೂಟದ ವಿರೋಧಿ ಅಂತ ಸಾಹಿತ್ಯ ಸಮ್ಮೇಳನ ಅಲ್ಲ ಒಂದು. ಇಲ್ಲಿ ನಾವು ಆರ್ಥಿಕ ಪರಿಸ್ಥಿತಿ ನೆಲೆಗಟ್ಟಲೆ ನೋಡಬೇಕಾಗ್ಯದ. ಮಹೇಶ್ ಜೋಶಿಯವರು ಅವ್ರು ಯಾರೂ ಇಲ್ಲ, ಆದರೆ ಇಲ್ಲಿ ಅವರು ಅಧ್ಯಕ್ಷರು ಮಾತ್ರ. ಆ ನೆಲೆಯಲ್ಲಿ ಅವ್ರು ಟೀಕೆ ಮಾಡೋಕ್ಕಿಂತಲೂ ನಮಗೆ ಸಾಧ್ಯದನ, ಆರ್ಥಿಕವಾಗಿ ವಯಬಲ್ ಅದು, ಎಲ್ಲರಿಗೂ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾನ ಅನ್ನುವಂಥ ಒಂದು ಪ್ರಶ್ನೆ. ಇನ್ನು ಸಸ್ಯಾಹಾರ ಮಾಂಸ ಬಗ್ಗೆ ಚರ್ಚೆ ಇಡ್ರಿ ಸಾಕಷ್ಟು ಅದ್ರ ಬಗ್ಗೆಲ್ಲ. ಸಾಹಿತ್ಯ ಸಮ್ಮೇಳನ ಇರೋದು ಚರ್ಚೆಗಾಗಿ, ಮನಸ್ಸನ್ನು ಪರಿವರ್ತನೆ ಮಾಡೋ ಸಲುವಾಗಿ. ನೇರವಾಗಿ ನೀ ಮಾಂಸಾಹಾರಿ ಆಗುವಂತ ಹೇಳೋಕ್ಕಿಂತಲೂ ಮಾಂಸಾಹಾರದ ಒಂದು ಉಪಯೋಗಗಳನ್ನು ಮತ್ತು ಈ ದೇಶದಲ್ಲಿ ಈಗಾಗಲೇ ಸರ್ವೆಗಳ ಪ್ರಕಾರ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನ ಮಾಂಸಾಹಾರಿಗಳಿದ್ದಾರೆ. ಅದ್ರ ಬಗ್ಗೆ ಇಲ್ಲಿ ಚರ್ಚೆ ಮಾಡೋದು ಉತ್ತಮ. ಅದು ಬಿಟ್ಟು ಬಾಡೂಟ ಯಾಕಿಲ್ಲ ಅಂತ ನೀವೇನು ಕೇಳ್ತಾ ಇದ್ದೀರಿ, ಅದು ಆರ್ಥಿಕವಾಗಿ ಸರ್ಕಾರಕ್ಕಾಗಲಿ ಅಥವಾ ಸಾಹಿತ್ಯ ಪರಿಷತ್ತಿಗಾಗಲಿ ಸಾಧ ಸಾಧ್ಯನಾ ಅಂತ. ಸರ್ಕಾರ ಕೊಡ್ಬೋದು, ಇಲ್ಲಂತೂ ಅಲ್ಲ. ಯಾಕೆ ನಮ್ಮ ಟ್ಯಾಕ್ಸ್ ತೊಗೊಳ್ತದೆ, ಒಂದಿಷ್ಟು ಹೆಚ್ಚು ಕೊಡಪ್ಪ ಅಂತ ಕೇಳ್ಬೋದು ನಾವು. ಆದರೆ ನಾವಿಲ್ಲಿ ಕೇಳ್ತಾ ಇರೋದು ಏನಪ್ಪ ಅಂತಂದ್ರೆ, ಇಲ್ಲಿ ನಾವು ಇದು ಊಟನೂ ಅನ್ನೋದು ನಿಮ್ಮ ಊಟನೂ ಕಟ್ಕೊಂಬರ್ರಿ ಅಂತ ಹೇಳ್ಬೇಕಾಗ್ತದೆ. ಆ ಮಾತು ಬೇರೆ ಮತ್ತೊಮ್ಮೆ ಬಂದಾಗ ಸಾಹಿತಿಗಳು ಅಂದ್ರೆ ಬಡವರು ಅಂದ್ರೆ ನಾವು ಈಗಾಗಲೇ ಡಿಸೈಡ್ ಮಾಡಿಬಿಟ್ಟಿವಿ. ಹೌದ್ರಿ, ಈ ಕರ್ನಾಟಕದಲ್ಲಿ ಕೇವಲ ಬರದರ ಬದುಕು ಅಂತವ್ರಿಗೆ ಎಷ್ಟು ಜನ ಸಾಹಿತಿಗಳು ಇದ್ದಾರೆ ಅಂತ ತೆಗೀರಿ ಮೊದಲಿಲ್ಲೇ. ನಮಗಿಲ್ಲಿ ಬೇಕಾಗಿದ್ದು ಒಬ್ಬ ಲೇಖಕ ಲೇಖಕ ಒಬ್ಬ ಕವಿಗೆ, ಕವಯಿತ್ರಿಗೆ ಅವ್ರಿಗೆ ಬರೆದದ್ದನ್ನು ಪ್ರಿಂಟ್ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಕವಿಗಳು ಇಲ್ಲಿದ್ದಾರೆ. ಏನೋ ಅವ್ರನ್ನ ಕರೆದೇವು ಸಾಹಿತ್ಯ ಸಮ್ಮೇಳನದಲ್ಲೇ ಗೌರವಿಸ್ತೀವಿ, ಒಂದಿಷ್ಟು ಮಾತಾಡ್ಸ್ಲಿಕ್ಕೆ ಕೊಡ್ತೀವಿ, ಒಂದೆರಡು ಬುಕ್ ಕೊಡ್ತೀವಿ, ಮ್ಯಾಲ ಒಂದು ಊಟ ಕೊಡ್ತೀವಪ್ಪ. ಬಾಡೂಟನ ಕೊಟ್ಟರೆ ತಪ್ಪಲ್ಲ, ಆದ್ರೆ ಬಾಡೂಟ ಕೊಡುವಷ್ಟ ಒಂದು ಶಕ್ತಿ ಸರ್ಕಾರಕ್ಕೆ ಇದೆಯಲ್ಲ. ಮತ್ತು ಊಟಕ್ಕಾಗಿನೇ ಅದನ್ನ ಇದು ಸಮ್ಮೇಳನ, ಇದು ಭಾಳ ದೊಡ್ಡ ಪ್ರಶ್ನೆ. ಹೌದು, ಆಹಾರದಿಂದ ಬದುಕುದ್ರ ಮನುಷ್ಯ ಊಟ ಕೊಡಬೇಕು, ಆದರೆ ಬಾಡೂಟ ಭಾಳ ಖರ್ಚಾಗ್ತದೆ. ಒಂದೇನು ಕೊಡ್ತಾ ಇದ್ದಾರೆ ಬಂದವರಿಗೆಲ್ಲ, ಅವ್ರ ಕಡೆಯಿಂದ ಒಂದಿಷ್ಟೆಲ್ಲ ನಮ್ಮ ಸಮ್ಮ ತೊಗೊಂಡು ಮಾಡಿರೋ ಮಾಡ್ತಾ ಇದ್ದಾರೆ, ಅದೇನೂ ಇರಲಿ. ಆದ್ರೆ ಇಂಥ ಒಂದು ಸಮ್ಮೇಳನದಲ್ಲೇ ಇಡೀ ಸಾರ್ವಜನಿಕವಾಗಿ, ಯಾಕಂದ್ರೆ ಏನು ನಿಮ್ಗೆ ಹೇಳಿದ್ದೆ ನಾನು, ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಮಾಂಸಾಹಾರಿಗಳಿದ್ದಾರೆ, ಅವ್ರಿಗೆಲ್ಲರಿಗೂ ಬಾಡೂಟ ಕೊಡಲಿಕ್ಕೆ ಆ ಒಂದು ಸಂದರ್ಭದಲ್ಲಿ ಸಾಧ್ಯನಾ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ. ಅದಕ್ಕಾಗಿ ಇವತ್ತು ನಾವು ಆ ವಿಷಯವನ್ನು ನೋಡಿದಾಗ, ಸಹಜವಾಗಿ ನೋಡಿದಾಗ, ಬಾಡೂಟ ಯಾಕಿಲ್ಲ ಸ್ವಾಮಿ ಅಂತೇನೋ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಮಂಡ್ಯ ಸುತ್ತಮುತ್ತ ಕೇಳ್ತಾ ಇದ್ದಾರಂತ. ಅದಕ್ಕೆ ಜೋಶಿ ಅವ್ರಿಗೆ ಟಾರ್ಗೆಟ್ ಮಾಡಿ ಒಂದಿಷ್ಟು ವ್ಯಂಗ್ಯ ಮಾಡೋದು ಮತ್ತೇನು ಮಾಡೋದು ಮಾಡಲಿ, ಏನಿಲ್ಲ. ಮತ್ತು ಸಾರ್ವಜನಿಕ ಕ್ಷೇತ್ರದಲ್ಲಿದ್ದಾಗ ಇವೆಲ್ಲ ಬರೋಣ ರೀ ಟೀಕೆ ಟಿಪ್ಪಣಿಗಳ, ಮತ್ತು ಟೀಕೆ ಟಿಪ್ಪಣಿಗಳು ಬೇಕು, ಜೊತೆಗೆ ವಿಮರ್ಶೆನೂ ಬೇಕು, ಆದರೆ ಅತಿ ಯಾವುದು ಹಾಕ್ಕೊಡೋದು ಅಂತ. ಇನ್ನು ಇದರಲ್ಲೇ ಬಾಡೂಟದ ಬಗ್ಗೆ ಅದರ ವಿವರಣೆ ಕೊಡ್ರಿ, ಜನರಿಗೆ ತಿಳಿಸಿ ಹೇಳ್ರಿ, ಅದ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಬರೋಂಗೆ ಮಾಡಿರಿ. ಎಷ್ಟೋ ಜನ ಸಸ್ಯಾಹಾರಿ ಇನ್ನೊಂದು ಮಾಂಸಾಹಾರಿ ಆಗಲಿ ಇಲ್ಲ ಅಂತೇನಲ್ಲ, ಆದ್ರೆ ಮಾಂಸಾಹಾರದ ಒಂದು ಏನಪ್ಪ ಅನುಕೂಲಗಳು ಏನಾಗ್ತಾವ ಮತ್ತು ಯಾವ್ಯಾವ ವಯಸ್ಸಲ್ಲಿ ಮಾಂಸಾಹಾರದ ಅಥವಾ ಬಾಡೂಟದ ಯೋಗ್ಯದ ಅಂತ ಇವೆಲ್ಲರೂ ಚರ್ಚೆ ಆಗಲಿ. ಆದರೆ ಇದು ಈ ಸಮ್ಮೇಳನದಲ್ಲಿ ಎಲ್ಲರಿಗೂ ಮಾಂಸಾಹಾರದೊಂದು ಮಾಡಿರಿ, ಇನ್ನೊಂದು ಸಸ್ಯಾಹಾರದ ಮಾಡಲಿ ಅಂದ್ರೆ ಅದು ಮಾಡಲಿಕ್ಕೂ ಸಹಿತ ಅಷ್ಟೇ ಕಷ್ಟ ಸಾಧ್ಯ ಅನ್ನೋದು ಅಷ್ಟೇ ಸತ್ಯದ. ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ಚರ್ಚೆ ಮಾಡೋಕ್ಕಿಂತಲೂ ನಮಗೆ ಮಾಡಬೇಕಾಗಿದ್ದ ಚರ್ಚೆ ಏನಪ್ಪ ಅಂತಂದ್ರೆ, ಇಲ್ಲ ಕೊಂಡು ಓದುವಂತಹ ನಮ್ಮಲ್ಲಿ ಸಂಸ್ಕೃತಿಯನ್ನು ಬೆಳೆಸಬೇಕಾಗ್ಯದ. ಕೊಂಡು ಓದಬೇಕಾಗಿದ್ದರೆ ಅಂಥಲ್ಲಿ ಕೊಂಡು ಓದುವಂಥ ಶಕ್ತಿ ಪುಸ್ತಕದಲ್ಲಿರಬೇಕಾಗ್ಯದ. ಅಂಥ ವಾದವನ್ನು ಕ್ರಿಯೇಟ್ ಮಾಡ್ಬೇಕಾಗ್ಯದ ನಮ್ಮ ಜನರಲ್ಲೇ. ಆ ದಿಶೆಯಲ್ಲಿ ಏನು ಮಾಡ್ಬೇಕಾಗ್ಯದ ಅದನ್ನು ನಾವು ವಿಚಾರ ಮಾಡ್ಬೇಕಾಗಿದೆ ಈ ಸಂದರ್ಭದಲ್ಲಿ. ಯಾಕಂದ್ರೆ ಓದೋದ್ರ ಸಂಖ್ಯೆ ಭಾಳ ಕಡಿಮೆ ಇದೆ, ಅದ್ರಾಗ ಕೊಂಡು ಓದೋರಂತ ಇಲ್ಲ ಅಂದ್ರೂ ನಡೀತದೆ. ಯಾಕಂದ್ರೆ ಎಷ್ಟೋ ನಾ ರೈಟರ್ ನೋಡಿದ್ದೇನೆ, ಲೇಖಕರು ನೋಡಿದ್ದೇನೆ, ಅವ್ರು ಬುಕ್ ಬರೀತಾರೆ, ಪಾಪ ಏನೋ ಮಾಡ್ತಾರೆ, ಕಡೆಗೆ ಪ್ರಕಾಶಕ ಮಾರ್ಕೋತಾರೆ. ಪ್ರಕಾಶದಿಂದ ಪ್ರಕಾಶಕರು ಏನು ಮಾಡ್ತಾರೆ ರೀ, ಸರ್ಕಾರ ಹಿಡ್ಕೊಳ್ತಾರೆ, ಗ್ರಂಥಾಲಯ ಹಿಡ್ಕೊಳ್ತಾರೆ, ಅಲ್ಲೇನು ಕಮಿಷನ್ ಹೊಡ್ಕೊಳ್ತಾರೆ, ಮಾಡ್ಕೊಂಡು ಆ ಪುಸ್ತಕಗಳು ಅವ್ರ ಮನುಷ್ಯ ಬಂದಾಗ ಮಾರ್ಕೊಳ್ತಾರೆ. ಅವರ ದುಡಿದಿರೋದಿಲ್ಲ, ಗಳಿಸಿರೋದಿಲ್ಲ, ಸಾಹಸ ಮಾಡಿರೋದಿಲ್ಲ, ಬರೆದಿರೋದಿಲ್ಲ, ವಿಚಾರ ಇರೋದಿಲ್ಲ. ಯಾರೋ ಬರೀತಾರೆ, ಯಾರೋ ಯಾರದ್ದೋ ಮಗು ಅಂತ ತೊಗೊಂಡು ನಮ್ಮದು ಮಗು ಅಂತೇಳಿ ದುಡ್ಡು ಹೊಡ್ಕೊಂಡು ಹೋಗ್ತಾರೆ. ಕವಿಗೆ ಏನು ಕೊಡ್ತಾರೆ ರೀ, ಒಂದು ಶಾಲು ಹೊದಿಸ್ತಾರೆ, ಮ್ಯಾಲೊಂದು ಮೈಸೂರು ಟೋಪಾನೋ ಟೋಪಿನೋ ಉತ್ತರ ಕರ್ನಾಟಕದ ಟೊಪಿಗೋ ಹಾಕಿ ಕಳಿಸಿಬಿಡ್ತಾರೆ, ಒಂದು ಮಾಲೆ ಹಾಕಿ ಹೋಗಪ್ಪ ಬಾ ಚೆನ್ನಾಗಿ ಕಾಣ್ತೀನಿ ಅಂತೇಳಿ. ಅದಕ್ಕಾಗಿ ಈ ದಿಸೆಯಲ್ಲಿ ನಮ್ಮ ಬರಹಗಾರರು ಬರದ ಬದುಕುವಂಥ ವಾತಾವರಣ ಕ್ರಿಯೇಟ್ ಮಾಡೋದಕ್ಕೆ ನಮ್ಮ ಸಾಹಿತ್ಯ ಸಮ್ಮೇಳನ ಎಷ್ಟು ಉಪಯೋಗ ಆಗ್ತವ. ಇವತ್ತು ಆ ಹಂತಕ್ಕೆ ಬಂದು ನಾವು ಕ್ರಾಂತಿ ಗಿರಾಂತಿ ಬಿಟ್ಟುಬಿಟ್ರೆ ಕಡೆ ಕ್ರಾಂತಿ ಅಂದ್ರೆ ಸಹ ಮಾಡೋದು. ಮಾರ್ಕ್ಸ್ ತನ್ನ ವಿಚಾರ ಎದ್ರ ಸಲುವಾಗಿ ಹೇಳಿದ, ಬಡವನ ಹೊಟ್ಟೆ ಸಲುವಾಗಿ ಎಲ್ಲರೂ ಸಮಾನವಾಗಿ ಬದುಕಬೇಕಂತ. ಅದು ಇವತ್ತಿಲ್ಲ. ಅಂದ್ರೆ ಹೊಟ್ಟೆಗೆ ಹಿಟ್ಟಿಲ್ದಾಗ ಜುಟ್ಟಿಗೆ ಮಲ್ಲಿಗೆ ಹೂವು ಅಂತ ಪುಸ್ತಕ ಎಲ್ಲಿ ಕೊಳ್ಕೊತಾರೆ ಪಾಪ ಜನ.
ಆ ಜನಕ್ಕೆ ಪುಸ್ತಕಗಳನ್ನು ಕೊಂಡು ಓದೋ ಶಕ್ತಿ ಬರೋದು ನಾವೇನು ಮಾಡಬೇಕು? ಕಾಂಕ್ರೀಟಾಗಿ ನಾವೇನು ಮಾಡ್ಬೇಕಾಗ್ಯದ, ಇದ್ರ ಬಗ್ಗೆ ಚರ್ಚೆಗಳಾಗಬೇಕಾಗ್ಯಾವ. ಮತ್ತು ನಾವು ಯಾವ ವಿಷಯ ಬರೀಬೇಕು? ಏನು ಮಾರ್ಕ್ಸನ್ನು ಬರೆದ್ರೆ, ಗಾಂಧಿನ ಬರೆದ್ರೆ, ಏನು ಬರ್ತಾರೆ ಸಾಕಷ್ಟು ಜನ. ಅಂಬೇಡ್ಕರ್ ಮೇಲೆ ಅವ್ರ ಮೇಲೆ ಬರೆದು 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 ಸಾಕಷ್ಟು ಹಾಕಿದ್ದಾರೆ. ಆದ್ರೆ ಅದು ಎಷ್ಟು ಪರ್ಸೆಂಟ್ ಓದಿ ಅವ್ರನ್ನ ಅಭ್ಯಾಸ ಮಾಡಿ ನಿಜವಾಗಿಯೂ ಗಾಂಧಿ ಮತ್ತು ಅಂಬೇಡ್ಕರ್ ಇನ್ನೂ ಉನ್ನತ ವಿಚಾರಗಳು ಓದಿ ತಿಳ್ಕೊಂಡಿದ್ದ ನಮ್ಮ ಜನ ಇವತ್ತಿಂದ ವ್ಯವಸ್ಥೆ ಇಟ್ಕೊತಿರಂಗಿಲ್ಲ. ಟ್ಯಾಕ್ಸ್ಗಳ ಮೇಲೆ ಸರ್ಕಾರ ನಡೆಸುವಂಥ ಈ ದರಿದ್ರ ಸರ್ಕಾರಗಳನ್ನ, ಈ ದರಿದ್ರ ರಾಜಕಾರಣ ಇವರು ಎಂದೂ ನಂಬ್ತಿರಲಿಲ್ಲ. ನಮ್ಮ ಟ್ಯಾಕ್ಸ್ ಒಂದು ಸರ್ಕಾರ ನಡೆಸ್ತಾರೆ ಇವರು. ಉದ್ಯೋಗ ಸೃಷ್ಟಿ ಇಲ್ಲ, ಉದ್ಯೋಗ ಕೊಡ್ತಾ ಇಲ್ಲ, ಬಡತನ ಹೆಚ್ಚಾಗ್ತಾ ಇದೆ, ಜನ ಒದ್ದಾಡ್ತಾ ಇದ್ದಾರೆ. ಹಾಂ, ಹತ್ತು ಪರ್ಸೆಂಟ್ ಜನರಿಗಾಗಿ ಇವರೆಲ್ಲ ಸರ್ಕಾರ ನಡೆಸ್ತಾ ಇದ್ದಾರೆ. ಇನ್ನುಳಿದವ್ರಿಗೆ ಒಂದು ಅಕ್ಕಿ ಕೊಡಲಿ, ಬೆಳೆ ಕೊಡಲಿ, ಗ್ಯಾರಂಟಿ ಕೊಡಲಿ ಅಂತ ಮಾಡ್ತಾ ಇದ್ದಾರೆ. ಉದ್ಯೋಗ ಕೊಡ್ರಂದ್ರೆ ಇಲ್ಲ. ಆದ್ರೆ ಸರಿ ನಮ್ಮಲ್ಲಿ ಸಾಹಿತ್ಯ ಬರಬೇಕಾಗ್ಯದ, ಅದಕ್ಕೆ ಶಿಕ್ಷಣ ಮುಖ್ಯ ಅದ. ಶಿಕ್ಷಣಕ್ಕೆ ಆದ್ಯತೆ ಕೊಟ್ಟರೆ ಸರ್ಕಾರ ಪ್ರಶ್ನೆ ಮಾಡಿದ್ರೊಳಗೆ ಶಿಕ್ಷಿತರಾದ್ರೆ ಎಲ್ಲರೂ ಕಲ್ತವ್ರಾದ್ರಪ್ಪ ಅದನ್ನು ಕೊಂಡು ಹೋದ್ರೆ ಹೆಚ್ಚಾಗ್ತಾರೆ. ಇವತ್ತು ಕೊಳ್ಳೋರು ಓದೋರ ಸಂಖ್ಯೆ ಭಾಳ ಕಡಿಮೆ ಅದಾರ. ಇಲ್ಲಾಂದ್ರೆ ಐವತ್ತು ಅರವತ್ತು ಪರ್ಸೆಂಟು ನೀವು ಹೇಳ್ತೀರಿ, ಏ ನಮ್ಮಲ್ಲಿ ಅಕ್ಷರ ಅಕ್ಷರಸ್ಥರ ಸಂಖ್ಯೆ ಅರವತ್ತು ಅರವತ್ತೈದು ಪರ್ಸೆಂಟ್. ನೀವು ಅಕ್ಷರಸ್ಥರಿ, ಅಕ್ಷರಸ್ಥ ಅಂದ್ರೆ ಏನು? ಸಹಿ ಮಾಡೋಕೆ ಬರ್ತದೆ ಗುದ್ದಾಡಿ, ಈಗೂ ಈ ಹೇ ಅನ್ನೋ ಬದಲ ಈಗೂ ಪತ್ತೆ ಅಡ್ರೆಸ್ ಹಾಕೊಂಡು ಮಾಡ್ತೀರಿ. ಆದರೆ ಇದು ಅಲ್ಲ. ನಿಜವಾಗಿ ಒಂದು ಪುಸ್ತಕವನ್ನು ಓದುವಂಥ ತಾಳ್ಮೆ, ಅದು ಓದ್ಬೇಕು, ಓದಾಕ ಬೇಕಾದ ತಾಳ್ಮೆಗೆ ಹೊಟ್ಟೆಗೆ ಹಿಟ್ಟಿರ್ಬೇಕಾಗ್ತದೆ, ಮನೆತನ ಸರಿಯಾಗಿ ನಡಿಬೇಕಾಗ್ತದೆ, ತಮ್ಮ ಮಕ್ಕಳ ಎಜುಕೇಷನ್ ಸರಿಯಾಗಿ ನಡಿಬೇಕಾಗ್ತದೆ. ಇದರ ಅರ್ಥ ಏನು? ಉದ್ಯೋಗ ಸೃಷ್ಟಿ ಆಗಬೇಕು. ಇವೆಲ್ಲ ಒಂದಕ್ಕೊಂದು ಲಿಂಕ್ ಅದಾವ್ರಿ ಇವು. ಇದಕ್ಕಾಗಿ ಇವತ್ತು ನಾವೆಲ್ಲರೂ ಸಾಹಿತಿಗಳು ಆದಂಥವ್ರು ಎಲ್ಲರೂ ಬಾಡೂಟಕ್ಕಿಂತ ಮುಖ್ಯವಾಗಿ ಬಾಡೂಟ ಊಟ ಮಾಡಿರಿ. ಸರ್ಕಾರ ನಮ್ಮದು ದುಡ್ಡು ಇರ್ತದೆ, ಸರ್ಕಾರ ಯಾರು ದುಡ್ಡು ಕೊಡೋದಿಲ್ಲ, ಅವರು ನಮ್ಮ ದುಡ್ಡೇ ಕೊಡ್ತಾರೆ. ಆದಷ್ಟು ಅದನ್ನು ಹಬ್ಬದ ಸನ್ನಿವೇಶದಲ್ಲಿ ಏನೋ ಬಾಡೂಟ ಮಾಡ್ತಾರೆ, ಇಲ್ಲ ಅಂತಲ್ಲ, ದಿನನಿತ್ಯ ಮಾಡುವ ಭಾಳ ಕಡಿಮೆ ಜನ. ಅದಕ್ಕೆ ಅದೆಲ್ಲಕ್ಕಿಂತಲೂ ಮುಖ್ಯವಾಗಿ ನಾವು ಮಹೇಶ್ ಜೋಶಿ ಅವ್ರು ಟೀಕಾ ಮಾಡೋಕ್ಕಿಂತಲೂ ಮಹೇಶ್ ಜೋಶಿ ಅಂತವ್ರ ಕಡೆಯಿಂದ ನಾವು ಏನು ಮಾಡ್ಬೇಕಾಗಿದೆ ಅಂಥವ್ರಿಗೆ ಮುಂದಿಟ್ಟುಕೊಂಡು ನೀವು ನಮಗೆ ಶಿಕ್ಷಣ ಎಲ್ಲರೂ ಸಿಗುವಂಥದ್ದು ಈ ಸಾಹಿತ್ಯ ಸಮ್ಮೇಳನದ ಮೂಲಕ ಸರ್ಕಾರದಲ್ಲಿ ಒತ್ತಡ ತೊಗೊಂಬರ್ರಿ. ಇದನ್ನು ಪ್ರತಿ ಹಳ್ಳಿಗೂ ಸ್ಕೂಲ್ ಆಗ್ಬೇಕಂತ ಮಾಡ್ರಿ. ಮತ್ತು ಈ ಈ ದೇಶದ ಮುಖ್ಯ ಉದ್ಯೋಗ ಅಗ್ರಿಕಲ್ಚರ್, ಒಕ್ಕಲ್ತನ, ಅದರ ಆಧಾರಿತ ಉದ್ಯೋಗಗಳು ಅವು ಬೆಳೆಯೋಂಗೆ ಮಾಡಂತ ಹೇಳ್ರಿ. ನೀವು ಹಿಂದಿನ ಪಾಠ ಪಡ್ತೀರಿ ಇಲ್ಲ ಅಂತಲ್ಲ, ಏನೋ ಹತ್ತು ಪರ್ಸೆಂಟ್ ನೀವು ಕಲ್ತಿದ್ರಿ, ನಾವು ಭಾಳ ಶಾಣೆ ಆಗಿವಿ, ನಾವು ಆರಾಮಿದ್ದೀವಿ ಅಂತಲ್ಲ. ಆದರೆ ನೀವು ನಿಂತಿದ್ದು ಯಾರ ಮೇಲಪ್ಪ ಅಂದ್ರೆ ಈ ನಮ್ಮ ಒಕ್ಕಲಿಗರ ಮೇಲೆ, ರೈತರ ಮೇಲೆ. ರೈತ ದುಡ್ಡಿಲ್ಲಪ್ಪ ಮಾಡಿ ಬೆಳೆ ಬೆಳಿಲಿಕ್ಕೆ ನಾವೆಲ್ಲರೂ ಉಪವಾಸನ ರೀ. ಮತ್ತು ನಾವು ಮಾರ್ಕೆಟಲ್ಲಿ ಅಂದ್ರೆ ಯಾಕೆ ಬೆಳಿತಾರೆ, ತರಕಾರಿ ಬೇಕಾದ್ರೆ ಬೆಳ್ಕೊಂಡು ಆರಾಮ್ ಮನ್ಯಾಗ ಮಲ್ಕೊಂಡ್ಬಿಟ್ರೆ ಏನು ಮಾಡೋರು ನಾವು, ಏನು ಮಾಡೋರು? ಅದು ಬುದ್ಧಿ ಬಂದಿಲ್ಲ ಅವ್ನು ಪಾಪ, ಗೊತ್ತಾಗಿಲ್ಲ, ಅದಕ್ಕಾಗಿ ಬಿಟ್ಟಿದ್ದ ನಷ್ಟ. ಇರಲಿ, ಏನೂ ಇರಲಿ. ಈ ಸಂದರ್ಭದಲ್ಲೇ ಈ ಬಾಡೂರಿಗಿಂತ ಮುಖ್ಯವಾಗಿ ಎಲ್ಲರಿಗೂ ಶಿಕ್ಷಣ ಸಿಗುವಂಥದ್ದಕ್ಕೆ ಏನಾದರೂ ವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯ ನಮ್ಮ ಮಹೇಶ್ ಜೋಶಿ ಅವರ. ಮತ್ತು ಪುಸ್ತಕಗಳನ್ನು ಕೊಂಡು ಓದುವಂಥ ಸಂಸ್ಕೃತಿ ಹೆಂಗೆ ಬೆಳೆಸ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಇಟ್ಕೋರಿ, ಮತ್ತೊಮ್ಮೆ ಚರ್ಚೆ ಇಟ್ಕೋರಿ. ಒಳ್ಳೊಳ್ಳೆ ವಿದ್ವಾಂಸರನ್ನ ಕರೆಸ್ರಿ, ಮಾತಾಡಿಸ್ರಿ, ಜನಕ್ಕೆ ಹೋಗ್ಬಿಟ್ಟು ವಿದ್ವಾಂಸರು ಏನು ರೀ, ಜನರನ್ನ ಅರ್ಥ ಮಾಡ್ಕೊಂಡಂಥವ್ರು ಅವ್ರು ಯಾರದಾರ ಅವ್ರ ಕಡೆ ಮಾತಾಡಿಸಿ ಗೆಟ್ ಟುಗೆದರ್ ಮಾಡ್ರಿ. ಎಲ್ಲೋ ಹೋಗಿ ಜಾತ್ರೆ ಮಾಡಿ ಉಂಡು ತಿಂದು ಯಾರೋ ಮಾತಾಡ್ತಿರ್ತಾರೆ, ನಡೀತಿರ್ತದೆ, ಇಲ್ಲಿ ಬಂದು ಊಟ ಮಾಡ್ತಿರ್ತಾರೆ. ಇದು ಬೇಡಾಗ್ಯದ.
ಯಾಕಂದ್ರೆ ಶಿಸ್ತುಬದ್ಧ ಒಂದು ಸಾಹಿತ್ಯ ಚರ್ಚೆಗಳಾಗಲಿ ಹೊರಗೆ ನಮ್ಮಲ್ಲಿ ಧಾರವಾಡದಲ್ಲಿ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ನೀವು. ಹ್ಞೂ ಅಂಥ ಒಂದು ಸಮ್ಮೇಳನಗಳು ಅಥವಾ ಜೈಪುರದಲ್ಲಿ ಮಾಡ್ತಾ ಇದ್ದಾರೆ. ಆದರೂ ಸಹಿತ ಅದು ಸಹಿತ ಎಲ್ಲ ಜನರಿಗೆ ಮುಟ್ತಾ ಇಲ್ಲ ಅನ್ನೋದು ಅಷ್ಟೇ ಸತ್ಯ ಅದ. ಯಾಕಂದ್ರೆ ಕೆಲವೇ ಕೆಲವು ವಿದ್ವತ್ ಹೋಗ್ತಾರೆ, ಕೂಡ್ತಾರೆ, ಇನ್ನೊಂದು ಮಾತಾಡ್ತಾರೆ ಸಂಸ್ಕೃತದೊಳಗೆ. ಅಂದ್ರೆ ತಿಳಿಲಾರದ ಭಾಷೆಯಲ್ಲಿ, ಇಂಗ್ಲೀಷಲ್ಲೋ ಮತ್ತೆ ಭಾಷೆಯಲ್ಲೇ ಭಾಳ ಜಾಣರಪ್ಪ ನಾವು ಅಂತೇಳಿ ತಿರುಗಿ ಕೂಡುವಂಥ ಜನರು ನೋಡಿದ್ವಿ ನಾವು. ಅವರಿಂದ ಈ ಸಮಾಜಕ್ಕೆ ಎಷ್ಟು ಲಾಭ ಆಗಿತ್ತು ಗೊತ್ತಿಲ್ಲ ನನಗೆ. ಅವ್ರಿಗೆ ಮಾತ್ರ ಲಾಭ ಆಗಿದೆ ಇಲ್ಲ ಅಂತಲ್ಲ. ಆದರೆ ಅದಕ್ಕಿಂತ ಇಂಪಾರ್ಟೆಂಟ್ ಅಂದರೆ ಎಲ್ಲರೂ ಕೊಂಡು ಓದುವಂತಹ ಒಂದು ವ್ಯವಸ್ಥೆ ತರೋದಕ್ಕಾಗಿ ನಾವು ನೀವು ಏನು ಮಾಡಾಕತ್ತೀವಿ ಆ ದಿಶೆಯಲ್ಲೇ ಈ ಒಂದು ನಮ್ಮ ಸಾಹಿತ್ಯ ಜಾತ್ರೆಯಲ್ಲಿ ಆಗಬೇಕಾಗಿದೆ, ಮಂಡ್ಯದ ಜಾತ್ರೆಯಲ್ಲೇ. ಅದು ಬಿಟ್ಟು ಬಾಡೂಟ ಆಗಲಿ ಮತ್ತು ಊಟದ ಲಕ್ಷ ಅಲ್ಲ. ಆಯ್ತು, ನಮ್ಗೆ ಅನ್ನ ಸಾರ ಬಂದವರು ಹಾಕಿದ್ರು ಸಾಕು ನಡೀತದೆ. ಜೊತೆ ಒಂದಿಷ್ಟು ಏನು ಕೊಡ್ತಾರೆ ಕೊಡಲಿ, ಒಂದು ತುಂಡು ಮಾಂಸಾಹಾರಿ ಕೊಡಿರಿ, ಇನ್ನೊಂದು ತುಂಡು ಉಪ್ಪಿನಕಾಯಿ ಮತ್ತೊಬ್ಬರು ಕೊಡಿರಿ, ಸಸ್ಯಾಹಾರ ಮಾಂಸಾಹಾರ ಎರಡು ನಡೆಯುವಂಗೆ ಮಾಡಿರಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಬಾಡೂಟ ಚರ್ಚೆಗಿಂತಲೂ ಮುಖ್ಯವಾಗಿ ಆಗಬೇಕಾಗಿದ್ದೇನಪ್ಪ ಅಂದ್ರೆ ನಮ್ಮ ಸಾಹಿತ್ಯವನ್ನು ಕೊಂಡು ಓದುವಂತಹ ಒಂದು ಬಳಗವನ್ನು ತಯಾರು ಮಾಡಬೇಕಾಗಿದೆ. ಅದಕ್ಕೆ ಬೇಸರ ಶಿಕ್ಷಣ ಮತ್ತು ಉದ್ಯೋಗ. ಉದ್ಯೋಗ ಇಲ್ಲಿ ಸೃಷ್ಟಿಯಾಗೋದು ಕಂಪ್ಯೂಟರಿಂದ ಉದ್ಯೋಗ ಸೃಷ್ಟಿಯಾಗೋದಿಲ್ಲ, ಮತ್ತೊಂದು ಉದ್ಯೋಗ ಆಗೋದಿಲ್ಲ, ಕಾರ್ಖಾನೆಗಳಂತೆ ನಿಂತು ಹೋಗ್ಯದ ನಮ್ಮಲ್ಲೇ ಬೃಹತ್ ಕೈಗಾರಿಕೆಗಳು. ಅದಕ್ಕೆ ಏನದ ಅಗ್ರಿಕಲ್ಚರ್ ಒಂದು ಸಂಬಂಧಿಸಿದ ಉದ್ಯೋಗ ಬೆಳೆಸ್ರಿ ಅಲ್ಲೇ. ಅದರಿಂದ ಮತ್ತು ಶಿಕ್ಷಣ ಪ್ರತಿಯೊಂದು ಹಳ್ಳಿಗೆ ಸಿಗುವಂಗೆ, ಅಂದ್ರೆ up to S L C ತನಕ ಒಂದು ಮೂರ್ನಾಲ್ಕು ಹಳ್ಳಿ ಸಿಗುವಂಥ ವ್ಯವಸ್ಥೆ ಮಾಡಿದರೆ ನಿಶ್ಚಿತವಾಗಿ ಓದುಗರ ಸಂಖ್ಯೆನೂ ಹೆಚ್ಚಾಗ್ತದೆ. ಓದುಗರ ಸಂಖ್ಯೆ ಹೆಚ್ಚಾದಂಗೆ ಸಾಹಿತ್ಯ ರಚನಾಕಾರರು ಆಗ್ತಾರೆ, ಜೊತೆಗೆ ಓದುಗರು ಆಗ್ತಾರೆ. ಯಾಕಂದ್ರೆ ಬರೆದನ್ನು ಓದಕ್ಕೆ ಬೇಕಲ್ರಿ. ನಾ ಬರೆದು ನೀವು ಓದಲಿಲ್ಲಪ್ಪ ಅಂದ್ರೆ ಅದು ಬರೆದು ವ್ಯರ್ಥ ಆಯ್ತು ಒಂದಾಯ್ತು. ಮತ್ತು ನನಗೆ ಮುಂದಿನ ಬರೀಲಿಕ್ಕೆ ಒಂದು ದುಡ್ಡು ಬೇಕಲ್ಲ, ಮತ್ತು ಅದು ಹುಟ್ಟುವುದಿಲ್ಲ ನೀವು ಕೊಂಡು ಹೋದ್ರೆ ಅಂಥ ಒಂದು ವಿಚಾರ ನೀವು ನಿಮ್ಮಲ್ಲಿ ನಮ್ಮಲ್ಲಿ ಇರಲಿ. ಈ ದಿಶೆಯಲ್ಲಿ ಮಹೇಶ್ ಜೋಶಿ ಅವರು ಪ್ರಯತ್ನ ಮಾಡಲಿ ಅಂತ ಹೇಳ್ತಾ ಬಾಡೂಟಿಗಿಂತಲೂ ಮುಖ್ಯವಾಗಿ ಕೊಂಡು ಓದುವ ಸಂಸ್ಕೃತಿ ಬೆಳೆಸುವಂಥ ಒಂದು ಸಾಹಿತ್ಯ ರಚನೆ ಆಗಲಿ ಈ ಸಾಹಿತ್ಯ ಸಮ್ಮೇಳನದಲ್ಲಿ, ಆ ದಿಶೆಯಲ್ಲಿ ದಾರಿ ಆಗಲಿ ಅಂತ ಹೇಳ್ತಾ ನಾನು ಅನಿಸಿದ ಕೆಲವು ಮಾತು ಮಾತಾಡಿದ್ರೆ ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದು ತಿಳಿಸ್ಲಿಕ್ಕೆ ಹೋಗಬೇಡ್ರಿ. H sixteen news ಇದು ಸತ್ಯದ ಕೈಗಳಲ್ಲಿ ವಂದನೆಗಳು.